ಸ್ವಾಮಿ koragajja, ನನ್ನ ಆರಾಧ್ಯ ದೇವವಾದ koragajja ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿ, ಹಾಗೆಯೇ ಆಯುಷ್ಯ, ಆರೋಗ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ ಅಂತ ನನ್ನ ಆರಾಧ್ಯ ದೇವವಾದ ಕೊರಗಜ್ಜನನ್ನು ಪ್ರಾರ್ಥಿಸುತ್ತೇನೆ. ಕೆಲವೊಂದು ಸಲ ಏನಾಗುತ್ತೆ ಅಂದರೆ, ಕೆಲವೊಂದು ವಸ್ತುಗಳನ್ನು ನಾವು ಕೊಡಬಾರ್ದು ಅಂತ ಮನೆಯಲ್ಲಿ ಹೇಳ್ತಾರೆ. ಅದು ಹಿರಿಯರಿರ್ಬೋದು ಅಥವಾ ಇನ್ಯಾರಾದರೂ ಆಗಬಹುದು. ಯಾಕೆ ಕೊಡಬಾರ್ದು, ಕೊಟ್ಟರೆ ಏನಾಗುತ್ತೆ ಅಂತ ನಾವು ಅಂದ್ಕೊಳ್ತೇವೆ. ಎಷ್ಟೋ ಸಲ ನಾವು ಅದನ್ನು ಮೂಢನಂಬಿಕೆ ಅಂತ ಅಂದ್ಕೊಳ್ತೇವೋ, ಅಥವಾ ಕೆಲವು ಸಲ ಅವರೇನೋ ಅಸೂಯೆಯಿಂದ ಹೇಳ್ತಾರೋ, ಏನಕ್ಕೆ ಕೊಡಬಾರ್ದು, ಅಂಥದ್ದೇನಾಗುತ್ತೆ, ಪಾಪ ಕೊಟ್ಟರೆ ಏನಾಗುತ್ತೆ ಅಂತ ನಾವು ಅಂದ್ಕೊಳ್ತೇವೆ. ಬಟ್ ಏನಂದರೆ ನಿಜವಾಗಿಯೂ ಅಲ್ಲಿ ನಾವು ಕೊಡಬಾರ್ದು ಆ ವಸ್ತುಗಳನ್ನು. ಅದರಿಂದ ನಮಗೆ ತುಂಬ ಸಮಸ್ಯೆಗಳು ಉಂಟಾಗುತ್ತೆ. ಸಮಸ್ಯೆ ಅನ್ನೋದು ನೀವು ಕೊಡುವಾಗ ಆಗಲ್ಲ, ಯಾವಾಗ ಕೊಡ್ತೀರಿ ನೋಡಿ ಆವಾಗ ಏನು ಸಮಸ್ಯೆ ಆಗಲ್ಲ. ಒಂದು 2-3 ದಿವಸ ಏನು ಸಮಸ್ಯೆ ಆಗಲ್ಲ, ಒಂದು ತಿಂಗಳೇ ಹೋಗಲಿ ಸಮಸ್ಯೆ ಆಗಲ್ಲ. ಅದು ಯಾವಾಗ ಆಗಬೇಕು ಆ ಸಮಸ್ಯೆ ಆವಾಗವೇ ಆಗುತ್ತೆ. ಆವಾಗ ನಮ್ಮ ಕೈ ಮೀರಿ ಹೋಗಿರುತ್ತೆ. ಅದಕ್ಕಾಗಿ ಚಿಕ್ಕ ಪುಟ್ಟ ವಿಷಯಗಳಲ್ಲಿ ನಾವು ಕೇರ್ಲೆಸ್ ಮಾಡ್ತೇವೆ. ಮತ್ತು ನಾವು ಅದಕ್ಕೆ ಕೆಲವೊಂದು ಸಲ ನಾವು ಸಣ್ಣ ತಪ್ಪು ಮಾಡಿರ್ತೇವೆ, ತಪ್ಪಲ್ಲ ಇದು. ಸೊ ನಾವು ಕೊಡುವುದು ಸಹಜ. ಕೆಲವರಿಗೆ ನಾವು ವಸ್ತುಗಳನ್ನು ಕೊಡ್ತೇವೆ, ಅದರಿಂದ ಏನಾಗುತ್ತೆ ಸೊ ನಾವು ಅಂದ್ಕೊಳ್ಳಲ್ಲ. ಬಟ್ ಅದರಿಂದ ಕೆಲವೊಂದು ಸಲ ತುಂಬ ಅಂದರೆ ಕೆಲವೊಂದು ಸಲ ನಾವು ಹೂವೆಗೂ ಮೀರಿದಂತಹ ಕೆಟ್ಟದ್ದು ನಡೆದು ಹೋಗುತ್ತೆ. ಹಾಗಾಗಿ ಈ ವಿಷಯಗಳ ಬಗ್ಗೆ ಸ್ವಲ್ಪ ಗಮನ ಹರಿಸಿ. ಇದು ನಮ್ಮ ಹೆಣ್ಮಕ್ಳು ನೋಡ್ತಾ ಇರ್ಬೋದು, ಗಂಡ್ಮಕ್ಳು ನೋಡ್ತಾ ಇರ್ಬೋದು. ಅಂದರೆ ಈ ವಿಷಯಗಳಲ್ಲಿ ನೀವು ಸ್ವಲ್ಪ ಜಾಗೃತೆಯಿಂದ ಇರಿ. ಅಂದರೆ ನಾವು ಬೇಕಂತ ಇದನ್ನು ಮಾಡಲ್ಲ, ಆದ್ರೂ ಕೆಲವೊಮ್ಮೆ ಆಗುತ್ತೆ. ಏನಾಗುತ್ತೆ ಏನಾಗಲ್ಲ, ಇದೆಲ್ಲ ಬರೀ ಮೂಢನಂಬಿಕೆ ಅಂತ. ಯಾವುದು ಕೂಡ ಶಾಸ್ತ್ರ ಸಂಪ್ರದಾಯ ಮೂಢನಂಬಿಕೆ ಅಂತ ಏನಿಲ್ಲ. ಖಂಡಿತವಾಗಿಯೂ ಅದು ನಡೆಯುತ್ತೆ ಜೀವನದಲ್ಲಿ. ಮತ್ತು ನಡೆದಾಗ ನಾವು ಚಿಂತಿಸಿ ಫಲವಿಲ್ಲ. ನಾವು ಕಳೆದುಕೊಂಡ ವಸ್ತು ಇರಬಹುದು ಅಥವಾ ಇನ್ಯಾವುದೇ ಇರಬಹುದು, ಅದು ರಿಟರ್ನ್ ಬರಲ್ಲ. ಹಾಗಾಗಿ ಈ ವಸ್ತುಗಳನ್ನು ಯಾವತ್ತೂ ಕೂಡ ಯಾರಿಗೂ ಕೊಡುವಂತಹ ಪ್ರಯತ್ನವನ್ನು ಮಾಡಬೇಡಿ, ಮರೆತು ಕೂಡ ಕೊಡಬೇಡಿ. ಇದು ಒಂದು ನಂದು Personal Request ಅಂತ ಅಂದ್ಕೊಳ್ಳಿ. ಅಂದರೆ ನೀವು ಕೂಡ ನಮ್ಮ ಫ್ಯಾಮಿಲಿ ಮೆಂಬರ್ಸೇ. ಸೊ ಹಾಗಾಗಿ ನಿಮ್ಮ ಜೀವನ ಸುಖಕರವಾಗಿರಬೇಕು ಅಂದರೆ ನೀವು ನಾನು ಹೇಳುವಂಥ ಚಿಕ್ಕ ಚಿಕ್ಕ ಸಲಹೆಗಳನ್ನು ಏನು ಹೇಳ್ತೀನಿ ನೋಡಿ, ಅದನ್ನು ಪ್ಲೀಸ್ ನಾನು ನಿಮ್ಮ ಜೊತೆ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೇನೆ. ಇನ್ನೊಮ್ಮೆ ಅದನ್ನು ಫಾಲೋ ಮಾಡಿ, ಜೀವನ ತುಂಬ ಚೆನ್ನಾಗಿರುತ್ತೆ. ಏನಾಗುತ್ತೆ ಅಂತ ನೀವು ಅಂದರೆ ಸ್ವಲ್ಪ ಆಲೋಚನೆ ಮಾಡಿ ಮಾಡಲಿಕ್ಕೆ ಹೋಗಬೇಡಿ. ಏನೂ ಆಗುವುದಿಲ್ಲ ಅಂತ ಆದ ನಂತರ ಅನುಭವಿಸಬೇಕಾಗುತ್ತೆ ನೀವು. ಹಾಗಾಗಿ ನಿಮ್ಮ ಜೀವನ ಸುಖಕರವಾಗಿರಬೇಕು, ನೀವು ಖುಷಿಯಾಗಿರಬೇಕು ಅನ್ನೋದೇ ನಂದು ಆಸೆ. ಹಾಗಾಗಿ ಪ್ಲೀಸ್ ಇದನ್ನೊಂದು Personal Advice ಅಂತ ತಗೊಳ್ಳಿ. ಮುಖ್ಯವಾಗಿ ಇವಾಗ ಕೆಲವೊಂದು ಸಲ ಏನಾಗುತ್ತೆ ಅಂದರೆ, ಮಂಗಲಸೂತ್ರ ಇರಬಹುದು, ತಾಳಿ ಇರ್ಬೋದು. ಸೊ ಮಂಗಲಸೂತ್ರವನ್ನು ತೆಗೆದುಬಿಟ್ಟು ಬೇರೆಯವರಿಗೆ ಕೊಡುವುದು, ಮನೆಯಲ್ಲಿರುವಂತಹ ಸದಸ್ಯರಿಗೆ ಅಥವಾ ಯಾರೋ ಫ್ರೆಂಡ್ಸ್ ನಿನ್ನ ಮಾಂಗಲ್ಯ ಚೆನ್ನಾಗಿ ಉಂಟು, ನಾನು ಫಂಕ್ಷನ್ಗೆ ಹಾಕೊಂಡು ಹೋಗ್ತೇನೆ ಅಂತ ಕೇಳುವುದು, ತೆಗೆದುಕೊಡುವುದು, ಇದನ್ನೆಲ್ಲ ಒಂದು ತಪ್ಪನ್ನು ಮಾಡಬೇಡಿ.
ಅಂದರೆ ಹೆಣ್ಮಕ್ಳಿಗೆ ಅದೊಂದು ಸೌಭಾಗ್ಯ. ಹಾಗೆಯೇ ನೀವು ಧರಿಸಿರುವಂತಹ ಬಟ್ಟೆ ಅವರಿಗೆ ಬೇಕಿದ್ದರೆ ನೀವು ಡ್ರೆಸ್ ತೆಗೆದೇ ಕೊಡಬೇಕು ನಿಮ್ಮ ಥರದ್ದೇ ಅಂದರೆ, ಸೊ ಶಾಪಿಗೆ ಹೋಗಿಬಿಟ್ಟು ಹೊಸದಾಗಿ ಬಟ್ಟೆ ಕೊಡಿ. ನೀವು ಧರಿಸಿರುವಂತಹ ಬಟ್ಟೆಯನ್ನು ಯಾರಿಗೂ ಕೊಡಲೂಬಾರ್ದು, ಅದನ್ನು ಬೇರೆಯವರು ಹಾಕಲೂಬಾರ್ದು, ಹಾಗೆಯೇ ದಾನನೂ ಮಾಡಬಾರ್ದು. ಹಾಗೆಯೇ ಇನ್ನೊಂದೇನೆಂದರೆ ಕರ್ಚಿಪ್ಪು, ಕರವಸ್ತ್ರ, ಇದನ್ನು ಕೂಡ ಅಂದರೆ ನೀವು ಯೂಸ್ ಮಾಡ್ತಾ ಇರ್ತೀರಾ, ಸೊ ಇದನ್ನು ಕೂಡ ಬೇರೆಯವರಿಗೆ ಕೊಡಬೇಡಿ. ಮತ್ತು ದೇವರ ಮೂರ್ತಿ, ದೇವರ ಪ್ರತಿಮೆ ಇರ್ಬೋದು, ಇದನ್ನು ನೀವು ಯಾರಿಗೂ ಕೂಡ ಕೊಡಲಿಕ್ಕೆ ಹೋಗಬೇಡಿ. ಮತ್ತು ದೀಪವನ್ನು ದಾನ ಮಾಡ್ಬೋದು, ಕೊಡ್ಬೋದು, ಪರವಾಗಿಲ್ಲ. ಬಟ್ ಗಿಫ್ಟಾಗಿ ಕೂಡ ಕೊಡ್ಬೋದು. ಬಟ್ ದೇವರ ಪ್ರತಿಮೆ ಮೂರ್ತಿ ಎಲ್ಲ ಉಂಟಲ್ಲ, ಅದನ್ನೆಲ್ಲ ಕೊಡಲಿಕ್ಕೆ ಹೋಗಬೇಡಿ. ಮತ್ತು ಪೊರಕೆ ಅದು ಲಕ್ಷ್ಮಿಯ ಸಂಕೇತ, ನಿಮ್ಮ ಮನೆಯ ಲಕ್ಷ್ಮಿ ಮತ್ತೊಂದು ಮನೆಗೆ ಹೋದ ಥರ ಆಗುತ್ತೆ. ಮತ್ತು ಕೆಲವರಿಗೆ ಒಂದು ಅಭ್ಯಾಸ ಉಂಟು, ತಾವು ಊಟ ಮಾಡ್ತಾ ಇದ್ದರೆ ಅದನ್ನು ತೆಗೆದು ಬಿಟ್ಟು ಬೇರೆಯವರಿಗೆ ಕೊಡುವುದು ಅಥವಾ ತಿನ್ನಿ ತಿನ್ನಿ ಅಂತ ಫೋರ್ಸ್ ಮಾಡೋದು. ಇದೆಲ್ಲ ಇವಾಗ ಸ್ವಲ್ಪ ಜನ್ರೇಷನ್ ಗ್ಯಾಪ್ ಇರ್ಬೋದು ಅಥವಾ ಸ್ವಲ್ಪ ಮಾಡರ್ನ್ ಕಲ್ಚರ್ ಇರಬಹುದು. ಸೊ ಅದೆಲ್ಲ ಆಗುತ್ತೆ. ನಾನು ಮೊನ್ನೆ ಯಾವುದೋ ಒಂದು ವೀಡಿಯೋದಲ್ಲಿ ನೋಡಿದೆ. ಸೊ ಹಾಗಾಗಿ ಇದರ ಬಗ್ಗೆ ಹೇಳ್ತಾ ಇದ್ದೇನೆ. ಸೊ ಇದರ ಬಗ್ಗೆನೂ ಸ್ವಲ್ಪ ಜಾಗೃತೆ ವಹಿಸಿ. ಇಷ್ಟೆಲ್ಲ ನೀವು ಜಾಗೃತೆ ಮಾಡಿದರೆ ನಿಮ್ಮ ಜೀವನ ತುಂಬ ಸುಖಕರವಾಗಿರುತ್ತೆ, ಚೆನ್ನಾಗಿರುತ್ತೆ, ಸೌಭಾಗ್ಯನೂ ಇರುತ್ತೆ, ನಿಮ್ಮಲ್ಲಿ ಎಲ್ಲನೂ ಇರುತ್ತೆ. ಹಾಗಾಗಿ ಇದು ಸಣ್ಣ ವಿಷಯ, ಇದರಲ್ಲಿ ಏನು ಅಂತಂತ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ, ಇನ್ನೊಮ್ಮೆ ಕಡೆಗಣಿಸಲಿಕ್ಕೆ ಹೋಗಬೇಡಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಖುಷಿಯಾಗಿರಿ. ಏನೇ ಒಂದು ಸಮಸ್ಯೆ ಇರ್ಬೋದು, ನಿಮಗೆ ನೋವು ಇರ್ಬೋದು ಜೀವನದಲ್ಲಿ, ನೀವು ನನ್ನ ಜೊತೆ ಹೇಳಿ. ನಾನು ನನ್ನ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. ನೀವೆಲ್ಲರೂ ಖುಷಿಯಾಗಿರಬೇಕು, ಸಂತೋಷವಾಗಿರಬೇಕು ಅನ್ನೋದೇ ನನ್ನ ಆಸೆ.